ಎಲ್ಲರಿಗೂ ನಮಸ್ಕಾರ. ನಾನು Doctor Abhijit Joshi, Joshi dental maxillofacial clinic, hubli ಯಿಂದ ಮಾತಾಡೋದು. ಆ, ನಂದು ಹೋದ ಸರ್ತಿ ಮಾಡಿರೋದು ವಿಡಿಯೋ ಗೊರ್ಕಿ ಬಗ್ಗೆ ಏನು ವಿಡಿಯೋ ಇತ್ತು, ಅದಕ್ಕೆ ನಿಮ್ಮೆಲ್ಲರದು ರೆಸ್ಪಾನ್ಸ್ಗೆ ನಂದು ಧನ್ಯವಾದ. ಭಾಳ ಚಲೋ ಪ್ರಶ್ನೆ ಬಂದು, ಪೇಷಂಟ್ಸ್ನು ಕೆಲವೊಬ್ರು ಫೋನ್ ಮಾಡಿದರು. ಅದಕ್ಕೆ ಕೆಲವೊಬ್ಬರಿಗೆ ಅದರಿಂದ ಲಾಭ ಆಯಿತು. ಸೊ ಇವತ್ತು ಇವತ್ತು ನಾವು ಇನ್ನೊಂದು ಅದ ವಿಷಯ ಮೇಲೆ ಚರ್ಚೆ ಮಾಡೋದಂತಂದ್ರೆ, ಆ, ಚಿಕ್ಕ ಮಕ್ಕಳದಾಗ, ಸಣ್ಣ ಹುಡುಗರದ್ರಾಗ ಇದೇ ಪ್ರಾಬ್ಲಮ್ ಆಗ್ಬೋದೇನು? ಸಣ್ಣ ಹುಡುಗರು ಗೊರ್ಕಿ ಹೊಡಿತಾರೇನು? ಹೊಡಿತಾರೆ, ಹೌದು. ಸಣ್ಣ ಹುಡುಗರು ಗೊರ್ಕಿ ಹೊಡೆಯೋದ್ರಿಂದ ಅವ್ರ ಮೇಲಿಂದ ಪರಿಣಾಮ ಆಗ್ಬೋದೇನು? ಅಥವಾ ಸಣ್ಣ ಹುಡುಗರು ರಾತ್ರಿ ಹಲ್ಲು ಕಡಿತಾರ, ಗಟ್ಟಿಗೆ ಹಲ್ಲು ಹಿಡ್ಕೋತಾರ, ಹಲ್ಲು ತಿಕ್ತಾರ, ಇದರಿಂದ ಏನಾರ ಅವ್ರ ಮೇಲೆ ದುಷ್ಪರಿಣಾಮ ಆಗ್ಬೋದೇನೋ? ಇದು ನಾವು ಸೀರಿಯಸ್ಲಿ ತಗೋಬೇಕು. ಹಂಗೆ ವಯಸ್ಸು ಹಾಕೋತ ಹೋದಂಗೆ ಇದನ್ನು ತಾನೇ ಕಮ್ಮಿ ಆಗ್ತದೋ? ಇದು ನಾವು ಇವತ್ತು ತಿಳ್ಕೊಂಬೋಣಂತ. ರಗಡ್ ಸ ರಗಡ್ ಸರ್ತೆ ನಮ್ಮ ಕಡೆ ಪೇರೆಂಟ್ಸು, ತಂದೆ ತಾಯಿ ಕೇಳ್ತಾರೆ, ನಂದು ಮಗು ಭಾಳ ರಾತ್ರಿ ಗೊರ್ಕಿ ಹೊಡಿತದ್ರಿ. ಹೌದು, ಬಾಯಿ ಓಪನ್ ಇಟ್ಟು ಮಲ್ಕೋತದ. ಹಾಂ, ಮತ್ತು ರಾತ್ರಿ ಹಲ್ಲು ಕಡಿತದ, ಸಪ್ಪಳ ಮಾಡ್ತಾರೆ, ಹಲ್ಲು ಕಡಿಯೋದ್ರದ್ದು ಸಪ್ಪಳ ಆಗ್ತದ. ಇದು ಏನು ಕಾರಣ? ಇದು ನಮ್ಗೆ ರಗಡಷ್ಟು ಈಗ ಕೇಳಲಿಕ್ಕೆ ಬರ್ತದೆ. ಆಮೇಲೆ ಇದು ಯೂಶ್ವಲ್ ಟಿಪಿಕಲ್ ಇದು ನಾಲ್ಕರಿಂದ ಒಂಬತ್ತು ಹತ್ತು ವಯಸ್ಸಿದ್ದ ಏಜ್ ಗ್ರೂಪ್ನಾಗ ಇದರದ್ದು ಪ್ರಮಾಣ ಹೆಚ್ಚಿಗೆ ಅದ. ಬರ್ರಿ, ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಬೋಣ. ಈಗ ಬೆಳವಣಿಗೆ, ಸಣ್ಣ ಹುಡುಗರದೇನು ಮುಖದ್ದು ಬೆಳವಣಿಗೆ ಆಗ್ತದ, ಆ ಟೈಮ್ನಾಗ ಎರಡೂ ದವಡೆ ಸಮಾನವಾಗಿ ಬೆಳಿಬೇಕು. ಉದ್ದಕ್ಕೂ ಬೆಳಿಬೇಕು ಮತ್ತು ಮುಂದೂ ಬೆಳಿಬೇಕು. ಯಾವಾಗ ಮ್ಯಾಲಿನ ದವಡೆ ಅಥವಾ ಸ ಕೆಳಗಿನ ದವಡೆ ಆ ಪ್ರಮಾಣದಾಗ ಬೆಳೆಯೋದಿಲ್ಲ, ಎಸ್ಪೆಷಲಿ ಮ್ಯಾಲಿನ ದವಡೆ ಸಣ್ಣ ಹುಡುಗರ್ದಾಗ, ಅವಾಗ ಮ್ಯಾಲಿನ ದವಡೆ ನಮ್ದು ಹಿಂಗಿರೋ ಬದಲಿ ಅದು ಒಂಥರ ಹಿಂಗೆ ಯು ಶೇಪ್ನಾಗ ಬೆಳಿಬೇಕ್ರಿ. ಅದೇನಾಗ್ತದ, ಹಿಂಗೆ ಉದ್ದಕ್ಕೆ ಬೆಳಿಲಿಕ್ಕೆ ಚಾಲು ಆಗ್ತದೆ ವಿ ಶೇಪ್ನಾಗ. ಇದಕ್ಕೆ ಆಗ್ಲಿಕ್ಕೆ ಇನ್ನೊಂದು ಕೆಲವೊಂದು ಕಾರಣ ಅಂತಂದ್ರೆ, ಸಣ್ಣ ಹುಡುಗರು ಬಟ್ ಚೀಪೋದು, ಅಥವಾ ಅವ್ರಿಗೆ ನಾಲ್ಗಿ ಹಗಲೆಲ್ಲ ಹಿಂಗೆ ಹಲ್ಲು ದುಗ್ಸೋದು ಅಥವಾ ಹಿಂಗೆ ಹಿಡಿಯೋದು. ಈ ವಯಸ್ಸಿನಾಗ ಎಲುಬು ಒಂಥರ ಇಲಾಸ್ಟಿಕ್ ಇರ್ತದೆ ರೀ, ರಬ್ಬರ್ ಇದ್ದಂಗೆ ಇರ್ತದೆ, ಗಟ್ಟಿ ಇರ್ತದೆ. ಆದ್ರೆ ಅದು ಹೆಂಗೆ ಅದಕ್ಕೆಲ್ಲ ಫೋರ್ಸಸ್ ಬೀಳ್ತಾವ, ಆ ಪ್ರಕಾರ ಅದು ಶೇಪ್ ತಗೋತದ. ಯಾವಾಗಿದು ಮ್ಯಾಲಿನ ದವಡೆ ಯಾವ ಪ್ರಕಾರ ಅದಕ್ಕೆ ಆಕಾರ ಬರಬೇಕು, ಆ ಪ್ರಕಾರ ಆಕಾರ ಸಿಗುವುದಿಲ್ಲ, ಅವಾಗೇನಾಗ್ತದೆ, ಮೂಗು ಹಿಚ್ಚಿಕ್ದಂಗೆ ಆಗ್ತದೆ ಚೂರು ಹಿಂಗೆ.
ಅವಾಗ ಮೂಗ್ನಾಗಿಂದ ಹವಾ ಹೋಗೋ ಪ್ರಮಾಣ ಕಮ್ಮಿ ಆಗ್ತದೆ. ಸಣ್ಣ ಹುಡುಗರಿಗೆ ಮೂಗ್ನಾಗಿನ ಉಸಿರಾಡಿಸ್ಲಿಕ್ಕೆ ಸ್ವಲ್ಪ ತ್ರಾಸ ಚಾಲು ಆಗ್ತದೆ. ಅವಾಗ ಅವ್ರೇನು ಮಾಡ್ತಾರೆ, ಅವ್ರು ವಿನಾಕಾರಣ ಅವರು ಬಾಯಿ ಓಪನ್ ಇಟ್ಟು ಮಲ್ಕೋತಾರೆ ರಾತ್ರಿ ಹಿಂಗೆ. ಇದು ಸ್ಟಾರ್ಟ್ ಆದ್ಕೂಲೆ ಹಿಂದೆ ನಮ್ಗೇನು ಟಾನ್ಸಿಲ್ಸ್ ಇರ್ತಾವ, ನೆನಪಿರ್ಲಿ, ಮೂಗ್ನಾಗೇನು ಹವಾ ಯಾಕೆ ಹೋಗ್ಬೇಕು, ಅದು ಹವಾ ಹಸಿ ಆಗ್ತದ, ಸ್ವಚ್ಛ ಆಗ್ತದ, ಆಮೇಲೆ ನಮ್ಮ ಶ್ವಾಸಕೋಶನೇ ಹೋಗ್ತದೆ. ಡೈರೆಕ್ಟ್ ಯಾವಾಗ ನಮ್ಗೆ ಬಾಯಾಗಿಂದ ಹವಾ ಹೋಗ್ತದ, ಅದು ಒಂಥರ ಒಣ ಹವಾ. ಅವಾಗ ಹಿಂದಿರೋದೇನು ಟಾನ್ಸಿಲ್ ಅಂತೀವಲ್ಲ ನಾವು, ಅವು ಉಬ್ಲಿಕ್ಕೆ ಚಾಲು ಆಗ್ತಾವೆ ಗಂಟ್ಲಕ್ಕೆ. ಅವಾಗ ಇನ್ನೂ ಉಸಿರಾಡ್ಸ್ಲಿಕ್ಕೆ ತ್ರಾಸ ಆಗ್ತದೆ, ಅವಾಗ ಗೊರ್ಕಿ ಸ್ಟಾರ್ಟ್ ಆಗ್ತದೆ ಹಿಂಗೆ. ಎಲ್ಲ ಹುಡುಗರು ಗೊರ್ಕಿ ಹೊಡೆಯೋರಿಗೆ ಇದು ಪ್ರಾಬ್ಲಮ್ ಆಗ್ಬೇಕಂತ ಇಲ್ಲ, ಆದ್ರೆ ಇದ್ರ ಬಗ್ಗೆ ನಾವು ಸ್ವಲ್ಪ ಸತರ್ಕ ಇರೋದು ಚಲೋ. ಕೆಲವೊಮ್ಮೆ ಕೆಳಗಿನ ದವಡೆ ಹೆಚ್ಚಿಗೆ ಬೆಳೆಯೋದಿಲ್ಲ, ಕೆಳಗಿನ ದವಡೆ ಹಿಂದೆ ಉಳ್ಕೋತ ಹಿಂಗೆ. ಹಿಂದೆ ಯಾವಾಗ ಉಳ್ಕೋತದ, ನಾಲ್ಗಿನೂ ಹಿಂದೆ ಹೋಗ್ತದೆ. ಅವಾಗ ಮಲ್ಕೊಂಡ್ ಕೂಲೆ ಮತ್ತ ಈ ರೀತಿ ಶಬ್ದ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಇದರಿಂದ ಏನು ಪ್ರಾಬ್ಲಮ್ಸ್ ಆಗ್ಬೋದು? ಯಾವಾಗ ಸಣ್ಣ ಮಕ್ಕಳಿಗೆ ರಾತ್ರಿ ಗೊರ್ಕಿ ಹೊಡಿತಾರ ಅಥವಾ ಹಲ್ಲು ಕಡಿತಾರ ಅಥವಾ ಬಾಯಿ ಓಪನ್ ಇಟ್ಟು ಮಲ್ಕೋತಾರ, ಅವ್ರಿಗೆ ಎಷ್ಟು ಹವಾ ಒಳಗೆ ಹೋಗಬೇಕು, ಆಮೇಲೆ ಎಷ್ಟು ಆಕ್ಸಿಜನ್ ಬ್ರೈನ್ಗೆ ಮಲ್ಕೊಂಡಾಗ ಮುಟ್ಟಬೇಕು, ಅಷ್ಟು ಮುಟ್ಟುವುದಿಲ್ಲ. ಮಲ್ಕೊಂಡಿದ್ದು ಕಾಣ್ತಾರವರು, ಅವಾಗ ಮಲ್ಕೊಂಡಾರ ಮಗು ಮಲ್ಕೊಂಡಾರ ಆರಾಮ್ ಪ್ರಾಬ್ಲಮ್ ಏನಿಲ್ಲ ಅಂತ ನಮ್ಗೆ ಅನಿಸ್ತದೆ. ಆದ್ರೆ ಯಾವಾಗ ನಮ್ಗೆ ರಾತ್ರಿ ಎಷ್ಟು ಬ್ರೈನ್ಗೆ ನಮ್ಮ ಬ್ರೈನ್ಗೆ ಎಷ್ಟು ಆಕ್ಸಿಜನ್ ಸಿಗಬೇಕು ಅಷ್ಟು ಸಿಗುವುದಿಲ್ಲ. ಅದು ಹಗಲು ಹೊತ್ನಾಗ ಅದ ಮಗು ಸ್ವಲ್ಪ ಡಲ್ ಇರ್ತದೆ, ಕೂತಲ್ಲೇ ಸ್ವಲ್ಪ ಮಲ್ಕೊಂಡಿರ್ತದೆ, ಫೋಕಸ್ ಇರೋದಿಲ್ಲ. ಸಣ್ಣ ಹುಡುಗನಾಗ ಅದು ಮಾಡೋನು ಇದು ಮಾಡೋನು ಅಂತ ಕಾಯಂ ಒಂದು ತಲೆಯಾಗ ಚಟ್ಪಟಿ ಇರ್ತದೆ. ಇದು ಹೆಚ್ಚಿಗೆ ಆಗ್ತದೆ. ಅವ್ರಿಗೆ ಅಭ್ಯಾಸನಾಗ ಫೋಕಸ್ ಆಗೋದಿಲ್ಲ, ಕ್ಲಾಸ್ನಾಗ ಮಲ್ಕೊಂಡಿರ್ತಾರೆ, ಒಂಥರ ಡಲ್ ಇರ್ತದೆ. ಅಥವಾ ಅದರ ವಿಪರೀತ ಎ ಡಿ ಎಚ್ ಡಿ ಅಂತ ಇರ್ತದೆ, ಅದನ್ನು ಆಗೋ ಸಾಧ್ಯತೆ ಇರ್ತದೆ. ಸೊ ಇವು ಏನು ನಾವು ಸಣ್ಣ ಹುಡುಗರು ಗೊರ್ಕಿ ಏನಂತೀವಿ, ಅದರಿಂದ ಮಕ್ಕಳ ಮೇಲೆ ಪರಿಣಾಮ ಜಗ್ಗಷ್ಟು ಅವ. ಅದಕ್ಕೆ ಇದು ಎಷ್ಟು ಲಘು ಆಗ್ತದ ಅದಷ್ಟು ಲಘು ಕಣ್ಣು ಹಿಡಿದು ಅದು ತಿದ್ದಿದ್ರೆ ಮುಂದೆ ಪ್ರಾಬ್ಲಮ್ ಕಮ್ಮಿ ಆಗ್ತಾವೆ. ಇವು ಎಲ್ಲ ತಿದ್ದಬಹುದು. ಇವೆಲ್ಲ ಸಣ್ಣ ವಯಸ್ಸಿನಾಗ ಆಪ್ರೇಷನ್ ಮಾಡಲಾರ್ದ ಆರಾಮಾಗಿ ಹಲ್ಲಿನ ಟ್ರೀಟ್ಮೆಂಟು, ಮಯೋಫೇಶಿಯಲ್ ಥೆರಪಿ ಇದರಲ್ಲೇ ನಾವು ಆರಾಮಾಗಿ ತಿದ್ದಬಹುದು. ಆಮೇಲೆ ಮುಂದೆ ಇವ ಪ್ರಾಬ್ಲಮ್ಮು ದೊಡ್ಡ ಆಗೋಕ್ಕಿಂತ ಮೊದಲು ಇದಕ್ಕೆ ನಿಲ್ಲಿಸ್ಬೋದು.
ಸೊ ಅಕಸ್ಮಾತ್ ನಿಮ್ಗೆ ಯಾರ ಮಕ್ಕಳು ಅಥವಾ ನಿಮ್ಮ ಮಕ್ಕಳು ರಾತ್ರಿ ಗೊರಕೆ ಹೊಡಿತಿದ್ರ ಅಥವಾ ಹಲ್ಲು ಕಡಿತಿದ್ರ ಈ ರೀತಿ, ಅಥವಾ ಬಾಯಲ್ಲೇ ಉಸಿರಾಡಿಸ್ತಿದ್ರ, ಆವಾಗ ದಯವಿಟ್ಟು ಅವ್ರಿಗೆ ಡಾಕ್ಟರ್ ಕಡೆ ಕರ್ಕೊಂಡು ಹೋಗ್ರಿ. ಮೊದಲು ನಿಮ್ಮ ಚಿಕ್ಕ ಮಕ್ಕಳು ಡಾಕ್ಟರ್ ಕಡೆ ಕರ್ಕೊಂಡು ಹೋಗ್ರಿ, ಇ ಎನ್ ಟಿ ಕಡೆ ಕರ್ಕೊಂಡು ಹೋಗ್ರಿ, ನಮ್ಮ ಕಡೆ ಕರ್ಕೊಂಬರ್ರಿ. ಇದ್ರ ಬಗ್ಗೆ ಸ್ವಲ್ಪ ಎಲ್ಲ ಮೊದಲೆಲ್ಲ ನೋಡಿಕೊಂಡು ಪ್ರಾಬ್ಲಮ್ ಎಲ್ಲದ ನಾವು ಕಂಡು ಹಿಡಿಬೇಕು. ಇದು ಹಂಗೆ ತಾನ ದೊಡ್ಡವ್ರು ಹಾಕೋತ್ ಹೋದಂಗೆ ಇದು ಪ್ರಾಬ್ಲಮ್ ತಾನ ನಿಂದ್ರುದಿಲ್ಲ. ಇದು ಒಂದು ಮಾತು ನಿಮ್ಮೆಲ್ಲರಿಗೂ ಹೇಳೋದಿತ್ತು, ಎಲ್ಲ ಸಂಗತಿ ಶೇರ್ ಮಾಡೋದಿತ್ತು. ಮತ್ತೆ ಸಿಗೋಣ. ಇನ್ನೂ ಗೊರಕಿ ಬಗ್ಗೆ ನಾವು ಈ ವಿಷಯದ ಬಗ್ಗೆ ಇನ್ನೂ ಸ್ವಲ್ಪ ಮಾತಾಡೋಣಂತ. ಧನ್ಯವಾದ. ನಮ್ಮದು phone number seven two five nine five eight seven double nine two. ನಮ್ಮ ಕ್ಲಿನಿಕ್ ಇಲ್ಲೇ Pinto road, hubli ನಾಗ ಚಿಟ್ಗುಪ್ಪಿ ಪಾರ್ಕ್ನಾಗದ. ಎಲ್ಲ ಡೀಟೇಲ್ಸ್ ಕೆಳಗೆ ಅಡ್ರೆಸ್ನಾಗ ಬರ್ತಿದ್ದದ. ಏನಿದ್ರು ಫೋನ್ ಮಾಡಿರಿ, ಆಮೇಲೆ ಬರ್ರಿ. Thank you.